ಪರೀಕ್ಷಿತ ಮಹಾರಾಜನು ಅರಣ್ಯಕ್ಕೆ ಬೇಟೆಗೆ ಹೋದಾಗ ಆತನಿಗೆ ಬಹಳಷ್ಟು ನೀರಡಿಕೆಯಾಗುತ್ತದೆ. ಆಗ ಶಮಿಕ ಋಷಿಯ ಆಶ್ರಮಕ್ಕೆ ಬರುತ್ತಾನೆ. ಶಮಿಕ ಋಷಿಯು ಧ್ಯಾನದಲ್ಲಿ ಮಗ್ನರಾಗಿರುತ್ತಾರೆ. ಪರೀಕ್ಷಿತ ಮಹಾರಾಜನಿಗೆ ಬಹಳಷ್ಟು ಬಾಯಾರಿಕೆಯಿಂದ ಬಳಲಿದ ಕಾರಣದಿಂದ ಆಶ್ರಮದ ಒಳಗೆ ಹೋಗಿ ನೋಡಿದರೆ ಕುಡಿಯಲು ನೀರು ಸಿಗುವುದಿಲ್ಲ. ಆಶ್ರಮಕ್ಕೆ ಬಂದಿರುವ ಅತಿಥಿಗಳನ್ನು ಸತ್ಕಾರ ಮಾಡಲಿಲ್ಲವೆಂದು ತಿಳಿದು ಅಲ್ಲಿಯೇ ಸತ್ತು ಬಿದ್ದಿರುವ ಹಾವನ್ನು ಶಮಿಕ ಋಷಿಯ ಕೊರಳಲ್ಲಿ ಹಾಕಿ ಹೋಗುತ್ತಾನೆ. ಶಮಿಕ ಋಷಿಯ ಮಗ ಶೃಂಗಿಯು ತನ್ನ ತಂದೆಯ ಕೊರಳಲ್ಲಿ ಸತ್ತಿರುವ ಹಾವನ್ನು ನೋಡಿ ದುಃಖಿತನಾಗಿ, ಯಾರು ನನ್ನ ತಂದೆಗೆ ಸತ್ತಿರುವ ಹಾವನ್ನು ಹಾಕಿದ್ದಾರೆಯೋ ಅವರು ಇಂದಿನಿಂದ ಏಳನೆಯ ದಿನಕ್ಕೆ ತಕ್ಷಕ ಕಚ್ಚಿ ಸಾಯಲಿ ಎಂದು ಶಾಪ ಕೊಡುತ್ತಾನೆ. ಶಮಿಕ ಋಷಿಯು ಇಂತಹ ಭಯಂಕರವಾದ ಶಾಪವನ್ನು ಯಾರಿಗೆ ಕೊಟ್ಟಿದ್ದಾನೆ ಎಂದು ತಮ್ಮ ದಿವ್ಯ ದೃಷ್ಟಿಯಿಂದ ತಿಳಿದು ಪರೀಕ್ಷಿತ ರಾಜನ ಅರಮನೆಗೆ ತಮ್ಮ ಶಿಷ್ಯನನ್ನು ಕಳುಹಿಸಿಕೊಡುತ್ತಾರೆ. ಶಿಷ್ಯ ಹೇಳುತ್ತಾನೆ, ಹೇ ಮಹಾರಾಜ, ಶಮಿಕ ಋಷಿಯ ಮಗ ಶೃಂಗಿಯಿಂದ ನಿಮಗೆ ಇಂದಿನಿಂದ ಏಳನೆಯ ದಿನಕ್ಕೆ ತಕ್ಷಕ ಕಚ್ಚಿ ಸಾಯಲಿ ಎಂದು ಶಾಪ ಕೊಟ್ಟಿದ್ದಾರೆ. ಆದ್ದರಿಂದ ನಿಮ್ಮ ಆತ್ಮ ಕಲ್ಯಾಣವನ್ನು ನೀವು ಮಾಡಿಕೊಳ್ಳಬೇಕು ಎಂದು ಶಮಿಕ ಋಷಿಯು ಹೇಳಿ ಕಳಿಸಿರುತ್ತಾರೆ ಎಂದಾಗ ಆ ಕ್ಷಣದಲ್ಲಿ ರಾಜ ಪರೀಕ್ಷಿತನು ಮಡದಿ, ಮಕ್ಕಳು, ರಾಜ್ಯವನ್ನು ಸರ್ವಸಂಗ ಪರಿತ್ಯಾಗ ಮಾಡಿ ಮುನಿ ಧರ್ಮವನ್ನು ಸ್ವೀಕರಿಸಿ ಸಂಚರಿಸುತ್ತಾ ದೇವನದಿಯಾದ ಗಂಗಾದೇವಿಯ ದಡಕ್ಕೆ ಬರುತ್ತಾನೆ. ಪರೀಕ್ಷಿತ ರಾಜ ಅನೇಕ ಸಾಧುಗಳಿಂದೊಡಗೂಡಿ ಬರುತ್ತಿರುವ ಶ್ರೀ ಶುಕ ಮಹರ್ಷಿಗಳನ್ನು ಕಂಡು ದೀರ್ಘದಂಡ ನಮಸ್ಕಾರ ಮಾಡುತ್ತಾನೆ. ಮಹಾತ್ಮರೇ, ನನಗೆ ಇಂದಿನಿಂದ ಏಳನೆಯ ದಿನ ತಕ್ಷಕನಿಂದ ಮರಣ ಬರಲಿದೆ ಎಂದಾಗ ಶ್ರೀ ಶುಕ ಮಹರ್ಷಿಗಳು ಹೇಳುತ್ತಾರೆ, ಹೇ ಪರೀಕ್ಷಿತ ರಾಜನ್, ನಿನಗೆ 7 ದಿನಗಳು ಇವೆ ನಿನ್ನ ಉದ್ಧಾರಕ್ಕೆ. ಆ 7 ದಿನಗಳು ಇತಿಹಾಸವನ್ನೇ ಸೃಷ್ಟಿಸುತ್ತವೆ. ನೀನು ಚಿಂತೆ ಮಾಡುವುದರಿಂದ ನಿನ್ನ ಮೃತ್ಯು ದೂರವಾಗುವುದಿಲ್ಲ. ಆದ್ದರಿಂದ ನೀನು ಚಿಂತನ ಮಾಡು. ಚಿಂತಾ ಕರೆ ಮಿಲೆ ಬಿಮಾರಿ, ಚಿಂತನ್ ಕರೆ ಸು ಮಿಲೆ ಬಿಹಾರಿ.
ನೀನು ಚಿಂತೆ ಮಾಡುವುದರಿಂದ ನಿನ್ನ ದೇಹಕ್ಕೆ ರೋಗಗಳು ಬರುತ್ತವೆ. ಅಮೂಲ್ಯವಾದ ಸಮಯ ವ್ಯರ್ಥವಾಗಿ ಹೋಗುತ್ತದೆ. ವ್ಯರ್ಥವಾಗಿ ಸಮಯ ಹೋಗುವುದರಿಂದ, ದೇಹಕ್ಕೆ ರೋಗಗಳು ಬರುವುದರಿಂದ ಇನ್ನೂ ದುಃಖ ಚಿಂತೆ ಹೆಚ್ಚಾಗುತ್ತದೆ. ನೀನು ಚಿಂತನ ಮಾಡು. ಪರಮ ಪುರುಷೋತ್ತಮನಾದ ಶ್ರೀಕೃಷ್ಣನ ಚಿಂತನದಿಂದ ನಿನಗೆ ಪರಂಧಾಮ ಪ್ರಾಪ್ತವಾಗುತ್ತದೆ. ನಮಗೆ ಭಗವಂತನ ನಾಮ ಎಷ್ಟು ನೆನಪಿಗೆ ಬರುತ್ತದೆಯೋ ಗೊತ್ತಿಲ್ಲ, ಆದರೆ ಅವಶ್ಯವಾಗಿ ಕಾಮದೇವ ನಮ್ಮ ಮನಸ್ಸಿನಲ್ಲಿ ಬಂದೇ ಬರುತ್ತಾನೆ. ರಾವಣ, ಹಿರಣ್ಯಕಶ್ಯಪು, ಹಿರಣ್ಯಾಕ್ಷ, ಜರಾಸಂಧ, ಶಿಶುಪಾಲ, ಕಂಸ ಹಾಗೂ ಭಕ್ತ ಪ್ರಹ್ಲಾದ, ಧ್ರುವ, ಭಕ್ತ ಅಂಬರೀಷ, ಹನುಮಂತ, ಸುಧಾಮ, ವಿಭೀಷಣ, ಇನ್ನೂ ಅನೇಕ ಮಹಾತ್ಮರ ಅವರ ಜನ್ಮದಿನದ ತಾರೀಖ ಯಾರಿಗೆ ಗೊತ್ತಿದೆ? ಯಾರಿಗೂ ಗೊತ್ತಿಲ್ಲ. ಆದರೆ ಅವರ ಜನ್ಮ ಮರಣದ ನಡುವಿನ ಜೀವನ ಇತಿಹಾಸವನ್ನೇ ಸೃಷ್ಟಿಸಿದೆ. ಹಾಗೆ ಜನ್ಮ ಮರಣದ ನಡುವಿನ ಬದುಕು ನಮ್ಮ ಕೈಯಲ್ಲಿದೆ. ಹೇ ಪರೀಕ್ಷಿತ ರಾಜ, ನೀನು ಚಿಂತೆ ಮಾಡಬೇಡ, ಭಗವಂತನ ಚಿಂತನ ಮಾಡು. ಯತ್ಕೀರ್ತನಂ ಯತ್ ಸ್ಮರಣಂ ಯದೀಕ್ಷಣಂ ಯದ್ ವಂದನಂ ಯಶ್ರವಣಂ ಯದಹರಣಂ ಲೋಕಸ್ಯ ಸದ್ಯೋ ವಿಧುನೋತ ಕಲ್ಮಶಂ ತಸ್ಮೈ ಸುಭದ್ರ ಶ್ರವಸೇ ನಮೋ ನಮಃ. ಯಾರ ಕೀರ್ತನೆ, ಸ್ಮರಣೆ, ದರ್ಶನ, ವಂದನ, ಶ್ರವಣ, ಪೂಜೆಗಳು ಜೀವರ ಪಾಪಗಳನ್ನು ತತ್ಕ್ಷಣದಲ್ಲಿಯೇ ನಾಶ ಮಾಡುತ್ತವೆಯೋ ಅಂತಹ ಪುಣ್ಯಕೀರ್ತಿಯಾದ ಭಗವಾನ್ ಶ್ರೀಕೃಷ್ಣನಿಗೆ ನಮೋ ನಮಃ. ಹೇ ಪರೀಕ್ಷಿತ ಮಹಾರಾಜ, ಭಗವಾನ್ ಶ್ರೀಕೃಷ್ಣನ ಲೀಲಾ ಕಥೆಗಳನ್ನು ಶ್ರದ್ಧೆಯಿಂದ ಭಕ್ತಿಯಿಂದ ಶ್ರವಣ ಮಾಡು. ಹೇ ಮಾನವ, ನೀನು ಯಾವುದಕ್ಕಾದರೂ ಯಾಕೆ ಚಿಂತೆ ಮಾಡುತ್ತೀಯಾ? ನೀನು ಚಿಂತೆ ಮಾಡುವುದರಿಂದ ಏನನ್ನಾದರೂ ಬದಲಾವಣೆ ಆಗುವುದೇ ಇಲ್ಲ. ನೀನು ಚಿಂತೆ ಮಾಡಿದಷ್ಟು ನಿನ್ನ ಶರೀರದಲ್ಲಿನ ಶಕ್ತಿ ಕ್ಷೀಣಿಸುತ್ತಾ ಹೋಗುತ್ತದೆ. ನೀನು ಎಂದೂ ಸಂಕಲ್ಪ ಮಾಡಿರದ, ನೀನು ಎಂದೂ ಯೋಚಿಸಿರದ ಕೆಲಸವನ್ನು ಭಗವಂತ ಮಾಡುತ್ತಾನೆ. ಆದ್ದರಿಂದ ನೀನು ನಿಶ್ಚಿಂತನಾಗಿರು. ಅಂದರೆ ನೀನು ಭಗವಂತನ ಚಿಂತನ ಮಾಡು. ಯಾವುದು ನಿನ್ನ ಭಾಗ್ಯದಲ್ಲಿದೆಯೋ ಅದು ನಿನಗೆ ಸಿಕ್ಕೇ ತೀರುತ್ತದೆ. ಯಾವುದು ನಿನ್ನದಲ್ಲವೋ ಅದು ನೀ ಎಷ್ಟೇ ಪ್ರಯತ್ನಿಸಿದರೂ ಸಿಗಲಾರದು. ಚಿಂತೆ ಬಿಡು. ಜೀವನದಲ್ಲಿ ಬರುವುದೆಲ್ಲವನ್ನು ಬಂದಂತೆ ಸ್ವೀಕರಿಸು.
ಹೇಗೆಂದರೆ, ವರ್ಷಕ್ಕೊಮ್ಮೆ ಮರಗಳು ತಮ್ಮ ಎಲೆಗಳನ್ನು ಕಳೆದುಕೊಂಡರೂ ಇನ್ನೂ ಎತ್ತರವಾಗಿ ಬೆಳೆದು ಹೊಸ ಎಲೆಗಳೊಂದಿಗೆ ಚಿಗುರುತ್ತವೆ. ಹಾಗೆಯೇ ನಾವು ಕಳೆದುಕೊಂಡಿದ್ದರ ಬಗ್ಗೆ ಚಿಂತಿಸದೆ ಅದರ ಬದಲಾಗಿ ಭಗವಂತನು ನಮಗೆ ಹೊಸದನ್ನು ಕೊಡುತ್ತಾನೆ ಎಂದು ಆಶಿಸುವುದು ಉತ್ತಮವಾಗಿದೆ. ಏನನ್ನಾದರೂ ಚಿಂತೆ ಮಾಡುವುದಕ್ಕಿಂತ ಭಗವಂತನನ್ನು ಕುರಿತು, ಆತನ ಲೀಲೆಗಳನ್ನು, ಆತನ ಸೌಂದರ್ಯವನ್ನು, ಆತನ ಕಥೆಗಳನ್ನು ಕುರಿತು ಚಿಂತನ ಮಾಡು. ಮನುಷ್ಯನನ್ನು ಪ್ರೀತಿಸಿದರೆ ಅದು ದೌರ್ಬಲ್ಯವಾಗುತ್ತದೆ. ಭಗವಂತನನ್ನು ಕುರಿತು ಪ್ರೀತಿಸಿದರೆ ಅದು ಮಹತ್ವದ ಶಕ್ತಿಯಾಗುತ್ತದೆ. ಮನುಷ್ಯನು ಯಾವುದಾದರೊಂದು ಚಿಂತನೆಯಲ್ಲಿ ತೊಡಗಿರಲೇಬೇಕು. ಭಗವಂತನ ಲೀಲಾ ಕಥೆಗಳಲ್ಲಿ ಆಗಲಿ, ಭಗವದ್ಭಕ್ತರ ಕಥೆಗಳನ್ನಾಗಲಿ, ಶಾಸ್ತ್ರ ಚಿಂತನದಲ್ಲಾಗಲಿ, ಭಗವಂತನ ಸಂಕೀರ್ತನೆಯಾಗಲಿ, ನಾಮಸ್ಮರಣೆಯೇ ಆಗಲಿ, ಭಗವಂತನ ಕುರಿತು ಯಾವುದಾದರೂ ಒಂದು ಚಿಂತನೆಯಲ್ಲಿರಬೇಕು. ಯಾಕೆಂದರೆ ಸತತವಾಗಿ ಹೂವನ್ನು ಮುಟ್ಟುತ್ತಿದ್ದರೆ, ಚಂದನವನ್ನು ಕಲ್ಲಿನ ಮೇಲೆ ತೇಯುತ್ತಿದ್ದರೆ ಹೇಗೆ ಅವುಗಳ ಪರಿಮಳ ನಿನ್ನ ಮೈಗೆ ತಾಗಿ ಬರುವುದೋ, ಹಾಗೆಯೇ ತದೇಕವಾಗಿ ಭಗವಂತನನ್ನು ಚಿಂತಿಸುತ್ತಿದ್ದರೆ ನಿನಗೆ ಆಧ್ಯಾತ್ಮಿಕವಾಗಿ ಜಾಗೃತಿ ಅನಾಯಾಸವಾಗಿ ಉಂಟಾಗುತ್ತದೆ. ನೀನು ಆಸೆಗಳಿಂದ ಸಂಪೂರ್ಣವಾಗಿ ಪಾರಾಗಿದ್ದರೆ, ನೀನು ಸಂಪೂರ್ಣವಾಗಿ ಭಗವಂತನ ಚಿಂತನದಲ್ಲಿ ತೊಡಗಿದ್ದರೆ ಈಗಲೇ ನಿನಗೆ ಭಗವಂತನ ದರ್ಶನವಾದೀತು.